ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to my YouTube channel Suma Achar Kannada vlogs. ನೀವು ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಸೊ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇದು ಶುಕ್ರವಾರದ ವ್ಲಾಗು. ಸೊ ಬೆಳಗ್ಗೆನೇ ನಾನು ಇವತ್ತು ಉಪ್ಪಿನ ದೀಪ, ಐದನೇ ವಾರದ ಉಪ್ಪಿನ ದೀಪನ ಹಚ್ತಾ ಇದ್ದೀನಿ. ಸೊ ಹಾಗಾಗಿ ಬೆಳಗ್ಗೆನೇ ಎದ್ದು ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಫಸ್ಟಿಗೆ ನಾನು ಹೊಸ್ಲಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಹೊಸ್ಲಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಮೊದಲು ಹೊಸ್ಲನ್ನ ರೆಡಿ ಮಾಡಿಕೊಂಡು ಆನಂತರ ದೇವ್ರ ಮನೆನ ರೆಡಿ ಮಾಡ್ಕೋತೀನಿ. ಸೊ ಯಾಕಂದರೆ ಫಸ್ಟು ನಾವು ಹೊಸ್ತಿಲಿಂದನೇ ಶುರು ಮಾಡಬೇಕಲ್ವ, ಅದಕ್ಕೋಸ್ಕರ. ಹಾಗೆ ಈಗ ದೇವ್ರ ಮನೆಗೂ ಕೂಡ ಬಂದೆ. ದೇವ್ರ ಮನೇಲಿ ನಾವು ಹೂವನ್ನೆಲ್ಲ ಹಾಕಿ ರೆಡಿ ಮಾಡ್ಕೋತಾ ಇದ್ದೀನಿ. ದೇವ್ರ ಪಾತ್ರೆ ಎಲ್ಲ ನಾನೇನು ವಾಶ್ ಮಾಡಿಲ್ಲ, ಸೋಮವಾರ ವಾಶ್ ಮಾಡ್ಕೊಳ್ಳೋಣ ಅಂಥೇಳಿ ಮಾಮೂಲಿ ದೀಪಗಳು ಮತ್ತು ಆರತಿ ಬೆಳಗೋದನ್ನು ನಾನು ವಾಶ್ ಮಾಡ್ಕೊತೀನಿ. ಸೊ ಅದು ಬಿಟ್ಟರೆ ಬೇರೆ ದೇವ್ರ ಮನೆಯೆಲ್ಲ ಕ್ಲೀ ಅಂದರೆ ಡೀಪ್ ಕ್ಲೀನಿಂಗ್ ಅಂತ ಏನೂ ಮಾಡಿಲ್ಲ. ಸೊ ಸೋಮವಾರ ನಮ್ಮ ವಾರ ಇದೆಯಲ್ವ, ಸೊ ಆವಾಗ ಮಾಡ್ಕೊಳ್ಳೋಣ ಅಂಥೇಳಿ ಸುಮ್ಮನಾದೆ. ಸೊ ಇವಾಗ ನಾನು ಹೂವನ್ನೆಲ್ಲ ಹಾಕಿ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ನಮ್ಮ ಕಡೆ ಜಾಸ್ತಿ ಕಟ್ಟಿರೋ ಹೂವು ಬೇಕು ಅಂದರೆ ನಮಗೆ ಜಾಸ್ತಿ ಕಾಕಡ ಹೂವುಗಳೇ ಜಾಸ್ತಿ ಸಿಗೋದು. ಏಕೆಂದರೆ ಈ ಕಡೆ ಹಳ್ಳಿಗಳಿಂದ ತಂದು ಮಾರ್ತಾ ಇರ್ತಾರೆ. ಸೊ ಕಟ್ಕೊಂಡು ಬಂದು ತೊಗೊಂಡು ಬಂದು ಮಾರ್ತಿರ್ತಾರೆ. ಸೊ ಹಾಗಾಗಿ ನಮಗೆ ಕಾಕಡ ಹೂವು ಜಾಸ್ತಿ ಸಿಗುತ್ತೆ. ಅವ್ರ ಹತ್ರನೇ ಅಂದರೆ ವಯಸ್ಸಾದವರು ಬಂದು ಅವ್ರ ಮನೇಲಿ ಕಟ್ಕೊಂಡು ಎತ್ಕೊಂಡು ಬಂದಿರ್ತಾರೆ. ಸೊ ಅವ್ರ ಹತ್ರನೇ ನಾವು ತೊಗೋತೀವಿ. ಮತ್ತು ಸ್ಕೂಲ್ ಹುಡುಗರುಗಳೆಲ್ಲ ಬರ್ತಾರೆ, ಸೊ ಅವ್ರ ಹತ್ರನೂ ಕೂಡ ತೊಗೋತೀವಿ. ಇದು ಒಂದೇ ಥರ ಅಲ್ಲ, ಎಲ್ಲ ಥರದ ಹೂವುಗಳು ಅವರು ಕಟ್ಕೊಂಡು ಬರ್ತಾರೆ. ಸೊ ನಮಗೆ ಇವ ನಿನ್ನೆ ಬಂದು ಕಾಕಡ ಹೂವು ಸಿಕ್ಕಿತ್ತು. ಸೊ ಹಾಗೆ ಸ್ವಲ್ಪ ಕನಕಾಂಬ್ರ ಹೂವು ಸಿಕ್ಕಿತ್ತು. ಸೊ ಇವಾಗ ಅದನ್ನೇ ರೆಡಿ ಮಾಡ್ತಾಯಿದ್ದೀನಿ. ಇವಾಗ ಉಪ್ಪಿನ ದೀಪ ಎಲ್ಲನೂ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಎಲ್ಲ ರೆಡಿ ಮಾಡಿಕೊಂಡು ಪೂಜೆನೂ ಮುಗಿಸ್ಬೇಕು. ಹಾಗೆ ಸ್ವಲ್ಪ ತಿಂಡಿನೂ ಕೂಡ ಬೇಗ ರೆಡಿ ಮಾಡಬೇಕು. ಯಜಮಾನ್ರು ಕೂಡ ಬೇಗ ಹೋಗಬೇಕು ಅಂತ ಹೇಳಿದರು. ಸೊ ಅದಕ್ಕೋಸ್ಕರ ಅದಕ್ಕೋಸ್ಕರ ಬೇಗ ಬೇಗ ಪೂಜೆ ಮುಗಿಸ್ಕೊ ಮುಗಿಸ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಪೂಜೆನ ಶುರು ಮಾಡ್ತಾಯಿದ್ದೀನಿ. ಸೊ ಇವಾಗ ನೋಡ್ತಾ ಇರ್ಬೋದು, ದೀಪ ಕೂಡ ಹಚ್ತಾ ಇದ್ದೀನಿ. ನಾನೇನು ಇದನ್ನು ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ, ಏಕೆಂದರೆ ನಿಮಗೂ ಬೋರ್ ಆಗಬಾರ್ದಲ್ವ, ಸೊ ಅದಕ್ಕೋಸ್ಕರ. ಸೊ ಇವಾಗ ನಾನು ದೀಪನ ಹಚ್ಕೋತಾ ಇದ್ದೀನಿ. ಸೊ ಫಸ್ಟಿಗೆ ನಾನು ಫಸ್ಟು ನಮ್ಮ ಮನೆ ದೇವರ ದೀಪ ಹಚ್ಕೊಂಡು ಆನಂತರ ಗಣೇಶನ ಗಣೇಶನಿಗೆ ಮೊದಲು ಪ್ರಾರ್ಥನೆನ ಮಾಡಿ ಆನಂತರ ಆ ಉಪ್ಪಿನ ದೀಪನ ಹಚ್ಕೊತೀನಿ. ಸೊ ಹಾಗೆ ಮೊದಲು ಪೂಜೆ ಬಂದು ಗಣೇಶನ ಅಂದರೆ ವಿಘ್ನ ವಿನಾಶಕ ನಮ್ಮ ಗಣಪತಿಗೆ. ಸೊ ಅದಾದಮೇಲೆ ಮನೆ ದೇವರ ಪೂಜೆ, ಅದಾದಮೇಲೆ ನಾವು ನಾವು ಏನು ವ್ರತ ಮಾಡ್ತೀವೋ ಸೊ ಆ ಒಂದು ವ್ರತಕ್ಕೆ ಪೂಜೆ ಮಾಡಿ ನಮ್ಮ ಸಂಕಲ್ಪಗಳನ್ನು ದೇವರಲ್ಲಿ ಹೇಳ್ಕೋಬೇಕು. ಸೊ ಅದಾದಮೇಲೆ ನಾವು ಪೂಜೆ ಮಾಡಿಕೊಂಡು ಮತ್ತು ನೈವೇದ್ಯ ಏನು ಇಡ್ತೀವಿ, ಪ್ರಸಾದ ಇಡ್ತೀವಿ ಅಂದರೆ ಪ್ರಸಾದ ಇಟ್ಟು ಪೂಜೆನ ಮಾಡ್ಬೋದು. ಹಾಗೆ ನಾವು ಏನು ಒಂದು ಸಂಕಲ್ಪ ಮಾಡಿರ್ತೀವಿ ಅದು ಲಾಸ್ಟು ನಾವು ಎಷ್ಟು ವಾರ ವ್ರತ ಮಾಡ್ತೀವೋ ಸೊ ಅಲ್ಲಿವರೆಗೂ ಅದೊಂದೇ ಆ ಸಂಕಲ್ಪ ನಮಗೆ ದೃಢವಾಗಿರಬೇಕು. ಸೊ ಪ್ರತಿ ವಾರ ಒಂದೊಂದು ಸಂಕಲ್ಪ ಮಾಡ್ಕೊಳ್ಳೋದು ಅಷ್ಟು ಸರಿ ಹೋಗಲ್ಲ, ಏಕೆಂದರೆ ನಾವೇನೋ ಒಂದು ಸಂಕಲ್ಪ ಮಾಡಿಕೊಂಡು ನಾವು ದೀಪನ ಹಚ್ತಾ ಇರ್ತೀವಿ. ಸೊ ಅದು ಒಂದೇ ನಿಲುವಲ್ಲಿ ನಾವು ನಿಂತು ಈ ವ್ರತನ ಮಾಡ್ಕೋಬೇಕಾಗತ್ತೆ. ಸೊ ಹಾಗೆ ನೋಡಿ ಈಗ ಪೂಜೆ ಎಲ್ಲ ರೆಡಿ, ಪೂಜೆ ಎಲ್ಲ ಆಯಿತು. ಸೊ ತುಂಬ ಸಿಂಪಲ್ಲಾಗಿ ಪೂಜೆನ ಮಾಡ್ಕೊಂಡಿದ್ದೆ. ಹಾಗೆ ಆವಾಗ ತಾನೇ ಸೂರ್ಯ ಉದಯಿಸ್ತಾ ಇತ್ತು. ಸೊ ಅದು ಕೂಡ ವೆದರ್ ತುಂಬ ಈ ಕಡೆ ಬಿಸಿಲು ಇಲ್ಲ, ಈ ಕಡೆ ಚಳಿನೂ ಇಲ್ಲ ಅನ್ನೋ ಥರ ಇದೆ ಇವಾಗಂತೂ ವೆದರು. ಹಾಗೆ ತುಂಬ ಬಿಸಿಲು ಬರುತ್ತೆ ಮಧ್ಯಾಹ್ನ ಮೇಲೆ. ಹಾಗಾಗಿ ಇವಾಗ ಸೂರ್ಯೋದಯ ಆಗ್ತಾಯಿತ್ತು. ಸೊ ಅದನ್ನು ಕೂಡ ಒಂದು ಸಣ್ಣ ಕ್ಲಿಪ್ಪಿಂಗ್ಸ್ನ ತೊಗೊಂಡೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಹಾಗೆ ಈ ಕಡೆ ಫ್ರಂಟಲ್ಲಿ ಬಂದು ದೀಪ ಕೂಡ ಹಚ್ಕೊಂಡಿದ್ದೀನಿ, ಹೊಸ್ಲಿಗೆ ದೀಪ ಹಚ್ಕೊಂಡು. ಸೊ ಇಲ್ಲೂ ಕೂಡ ಒಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡೆ. ಸೊ ನನಗೆ ಇವತ್ತು ರಂಗೋಲಿ ತುಂಬ ಇಷ್ಟ ಆಯಿತು. ಸುಮ್ಮನೆ ಏನೋ ಒಂದು ಟ್ರೈ ಮಾಡೋಣ ಅಂತ ಮಾಡಿದ್ದು. ಸೊ ಅದು ತುಂಬ ಚೆನ್ನಾಗಿ ಬಂತು, ನನಗಂತೂ ತುಂಬ ಇಷ್ಟ ಆಯಿತು. ಸೊ ಹಾಗೆ ಮನಿ ಪ್ಲ್ಯಾಂಟು ಇವಾಗ ಸ್ವಲ್ಪ ಒಂದೊಂದೇ ಚಿಗುರುತ್ತಾ ಇದೆ, ನೋಡ್ತಾ ಇರ್ಬೋದು, ಒಂದೊಂದೇ ಚಿಗುರುಕೊಂಡು ಬರ್ತಾ ಇದೆ. ಸೊ ಫಸ್ಟು ತುಂಬ ದೊಡ್ಡದಿತ್ತು, ಇವಾಗೆಲ್ಲ ಯಾಕೋ ಒಣಗಿ ಹೋಗ್ತಾ ಇದೆ. ಸೊ ಹಾಗೆ ಈಗ ಫ್ರಂಟಿಂದ ಕೂಡ ಒಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡೆ. ಸೊ ಸನ್ರೈಸ್ ಆಗ್ತಾ ಇರೋದು ಅದು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಅನ್ನೋ ಕಾರಣಕ್ಕೆ. ಸೊ ಅದಾದಮೇಲೆ ನಾನೀಗ <clears throat> ತಿಂಡಿಗೆ ರೆಡಿ ಮಾಡ್ತಾಯಿದ್ದೀನಿ. ಸೊ ತಿಂಡಿ ಏನಪ್ಪ ಇವತ್ತು ಅಂದರೆ ಎರಳಿಕಾಯಿ ತಂದಿದ್ದರು, ಅಂದರೆ kirlikayi ಅಂತಲೂ ಕೂಡ ಅಂತಾರೆ. ಸೊ kirlikayi chithranna ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಈರುಳ್ಳಿನ ಕಟ್ ಮಾಡ್ಕೋತಾ ಇದ್ದೀನಿ. ನಾನು ಎರಡು ರೀತಿಯಲ್ಲಿ kirlikayi chithranna ಮಾಡ್ತೀನಿ. ಒಂದು ಒಂದು ಈರುಳ್ಳಿ ಹಾಕಿ ಮಾಡ್ತೀನಿ, ಇನ್ನೊಂದು ಹಾಗೆ ಮಾಡ್ತೀನಿ. ಬರೀ ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಮತ್ತು ಉದ್ದಿನಬೇಳೆ, ಕಡಲೆಬೇಳೆ ಇದನ್ನೆಲ್ಲ ಒಗ್ಗರಣೆಗೆ ಹಾಕಿ ತೆಂಗಿನ ತುರಿ ಹಾಕಿ kirlikayi chithranna ಮಾಡ್ತೀನಿ. ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿನ ಅದಕ್ಕೆ ಪೇಸ್ಟ್ ಮಾಡಿ ಹಾಕ್ತೀನಿ. ತರ್ತರಿಯಾಗಿ ಪೇಸ್ಟ್ ಮಾಡಿ ಹಾಕಿ ಅದೊಂಥರನೂ ಮಾಡ್ತೀನಿ. ಸೊ ಇದು ಬಂದು ನಾನು ಇನ್ನೊಂದು ಥರ ಮಾಡೋದು. ಸೊ ಈರುಳ್ಳಿ ಹಾಕ್ಬಿಟ್ಟು ನಾರ್ಮಲ್ ನಾವು ಹೇಗೆ ಚಿತ್ರಾನ್ನ, ನಿಂಬೆಹಣ್ಣು ಚಿತ್ರಾನ್ನ ಎಲ್ಲ ಮಾಡ್ತೀವಲ್ವ, ಸೊ ಹಾಗೆ ಈರುಳ್ಳಿ ಚಿತ್ರಾನ್ನ ಥರ ಮಾಡಿ ಮಾಡಿಕೊಂಡು ಅದಕ್ಕೆ ಕಿರ್ಲಿಕಾಯಿನ ಹುಳಿನ ಹಾಕ್ಕೊಳ್ಳೋದು ಅಷ್ಟೇ. ಸೊ ತುಂಬ ರುಚಿಯಾಗಿ ಬರುತ್ತೆ. ಸೊ ನಮಗೆ ಟೈಮ್ ಇದ್ದರೆ ತುಂಬ ಬೇರೆ ಬೇರೆ ಥರನೂ ಕೂಡ ಮಾಡ್ಕೋಬೋದು. ಬಟ್ ಬೆಳಗ್ಗೆಯಲ್ಲಿ ನಮಗೆ ಟೈಮ್ ಇರೋದಿಲ್ಲ. ಸೊ ಅದೊಂದೇ ಪ್ರಾಬ್ಲಮ್ಮು. ಹಾಗಾಗಿ ನಮಗೆ ಹೇಗೆ ಅರ್ಜೆಂಟಿಗೆ ಆಗುತ್ತೋ ಸೊ ಹಾಗೆ ರೆಡಿ ಮಾಡಿಕೊಂಡು ಮಾಡ್ಕೋಬೇಕಾಗತ್ತೆ. ಸೊ ಇವಾಗ ನಾನು ಈರುಳ್ಳಿನ ಸ್ಲೈಸಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಉದ್ದಕ್ಕೆ ಸ್ಲೈಸಿಯಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಏಕೆಂದರೆ ಚಿತ್ರಾನ್ನದಲ್ಲಿ ತುಂಬ ಚೆನ್ನಾಗಿ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ ಇವು ಈ ರೀತಿ ಈರುಳ್ಳಿನ ಕಟ್ ಮಾಡೋದ್ರಿಂದ. ಸೊ ನಾವು ಅಡುಗೆ ಮಾಡೋದಷ್ಟೇ ಮುಖ್ಯ ಅಲ್ಲ, ಸೊ ಯಾವ್ಯಾವ ಅಡುಗೇಲಿ ಯಾವ್ಯಾವ ಒಂದು ತರಕಾರಿ ಯಾವ್ಯಾವ ರೀತಿ ಇರಬೇಕು ಅನ್ನೋದು ಕೂಡ ಒಂದು ಕಲೆ ಆಗಿರುತ್ತೆ. ಸೊ ಅದನ್ನು ನಾವು ಈ ಈ ಥರ ಅಡುಗೆಗೆ ಇದೇ ಥರ ನಾವು ತರಕಾರಿನ ಕಟ್ ಮಾಡಬೇಕು, ಇದೇ ಥರ ನಾವು ಈರುಳ್ಳಿನ ಕಟ್ ಮಾಡಬೇಕು ಅನ್ನೋದು ನಮಗೂ ಕೂಡ ಒಂದು ಮೈಂಡ್ಸೆಟ್ ಇರಬೇಕು. ಸೊ ಆವಾಗ ಅಡುಗೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ಕೆಲವೊಂದಕ್ಕೆ ಸಣ್ಣ ಕಚ್ಚಾಕ್ತೀವಿ, ಕೆಲವೊಂದಕ್ಕೆ ಈ ರೀತಿ ಉದ್ದುದ್ದಕ್ಕೆ ಸ್ಲೈಸಾಗಿ ಕಟ್ ಮಾಡಿ ಹಾಕ್ತೀವಿ. ಆಲ್ಮೋಸ್ಟು ಉಪ್ಪಿಟ್ಟು ಮತ್ತು ಶಾವಿಗೆ ಉಪ್ಪಿಟ್ಟು ಮತ್ತು ರವೆ ಉಪ್ಪಿಟ್ಟು ಇದೆಲ್ಲದಕ್ಕೂ ಮತ್ತು ಚಿತ್ರಾನ್ನ ಇದೆಲ್ಲದಕ್ಕೂ ಈ ರೀತಿ ಉದ್ದುದ್ದಕ್ಕೆ ಸ್ಲೈಸಿಯಾಗಿ ಕಟ್ ಮಾಡಿ ಹಾಕ್ಕೋಬೇಕು. ಹಾಗೆ ಟೊಮೊಟೊ ಗೊಜ್ಜು ಮಾಡಿದಾಗಲೂ ಅಷ್ಟೇ. ಸೊ ಈ ರೀತಿ ಕಟ್ ಮಾಡ್ಕೊಂಡು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ಸೊ ಬೇರೆದಕ್ಕೆಲ್ಲ ಅಂದರೆ ಬೇರೆ ಏನಾದರೂ ಪಲ್ಯ ಮಾಡುವಾಗ, ಇಲ್ಲ ಪಲ್ಯನ ಬಸ್ಸಾರಲ್ಲಿ ಪಲ್ಯ ಹುರಿಬೇಕಾದ್ರೆ, ಇಲ್ಲ ಬೇರೆ ಥರದ ಬೆಂಡೆಕಾಯಿ ಪಲ್ಯ, ತೊಂಡೆಕಾಯಿ ಪಲ್ಯ, ಸೊ ಆ ರೀತಿ ಎಲ್ಲ ಮಾಡಬೇಕಾದ್ರೆ, ಚಿಕನ್ ಗ್ರೇವಿ ಇದೆಲ್ಲ ಮಾಡಬೇಕಾದ್ರೆ ಸ್ವಲ್ಪ ಸಣ್ಣಕ್ಕೆ ಕಟ್ ಮಾಡಿಕೊಂಡ್ರೆ ಅದು ಒಂಥರ ಟೇಸ್ಟ್ ಕೊಡುತ್ತೆ. ಸೊ ಹಾಗೆ ನಾವು ಮಾಡೋ ಅಡುಗೇಲಿ ನಾವು ಆ ಒಂದು ಕಲೆನ ನಾವು ಕಲ್ತ್ಕೋಬೇಕಾಗತ್ತೆ. ಯಾವ್ಯಾವ ಅಡುಗೆಗೆ ಯಾವ್ಯಾವ ರೀತಿ ಮಾಡಿದ್ರೆ ಸರಿ ಹೋಗುತ್ತೆ ಅನ್ನೋದನ್ನು ಅದು ನಾವು ತಿಳ್ಕೊತಾ ಹೋಗ್ತೀವಿ. ಯಾರೂ ಹುಟ್ಟಿನಿಂದನೇ ಎಲ್ಲದನ್ನು ಕಲಿಯೋದಿಲ್ಲ. ಸೊ ಎಲ್ಲದನ್ನು ಬೇರೆಯವ್ರ ಹತ್ರ ಕೇಳಿ ತಿಳ್ಕೊಂಡು ಆ ನಂತರ ಎಲ್ಲದನ್ನು ಕಲಿತಾರೆ. ಹುಟ್ಟಿನಿಂದನೇ ಯಾರೂ ಏನೂ ಕಲ್ತ್ಕೊಂಡು ಬರಲ್ಲ. ಸೊ ಅವ್ರಿಗೆ ಬರಲಿ ಬರದೇ ಹೋಗಲಿ, ಸೊ ಇನ್ನೊಬ್ರ ಹತ್ರ ಕೇಳಿಕೊಂಡು ತಿಳ್ಕೊಂಡು ಮಾಡೋದರಲ್ಲಿ ಮಾಡೋದು ಒಂದು ಅನುಭವ ಅಂತ ನನಗನ್ಸುತ್ತೆ. ಸೊ ಹಾಗೆಯೇ ಏನೇ ಒಂದಾಗಲಿ ಅಡುಗೆ ಬರಲಿಲ್ಲ ಅಂದರೂ ಅಷ್ಟೇ, ಸೊ ಅಡುಗೆ ಬರಲಿಲ್ಲ ಅಂದರೂ ಕೂಡ ಇನ್ನೊಬ್ರ ಹತ್ರ ನಮ್ಮ ಮನೆಯವ್ರಿಗೋಸ್ಕರ ನಾವು ಏನಾದರೂ ಮಾಡಬೇಕಲ್ವ ಅನ್ನೋದು ನಮಗೆ ಬ ನಮ್ಮ ಹೆಣ್ಮಕ್ಳಿಗೆ ಅದು ಬಂದುಬಿಡುತ್ತೆ ಮನಸ್ಸಿಗೆ. ಸೊ ಅದು ಏನೇ ಆಗಲಿ ನಾನು ಇದನ್ನು ಮಾಡಲೇಬೇಕು ನಮ್ಮ ಮನೆಯವ್ರಿಗೋಸ್ಕರ ಅನ್ನೋದೊಂದು ನಮ್ಮ ಮನ್ಸಿಗೆ ಬಂದುಬಿಟ್ರೆ, ಸೊ ಅದೆಷ್ಟೇ ಕಷ್ಟ ಆದರೂ ಸೊ ನಾವು ಅದನ್ನು ಬಿಡದಂತೆ ಮಾಡ್ತೀವಿ. ಸೊ ಅದೇ ನಮ್ಮ ಹೆಣ್ಮಕ್ಳ ಸ್ವಭಾವ ಗುಣ. ಸೊ ಈ ಹೆಣ್ಮಕ್ಳ ಸ್ವಭಾವ ಗುಣ ಎಲ್ಲರಿಗೂ ಬರೋದಿಲ್ಲ. ಸೊ ಗಂಡು ಮಕ್ಳಿಗೂ ಬರೋದಿಲ್ಲ. ಸೊ ಗಂಡು ಮಕ್ಕಳು ಬೇರೆ ಒಂದು ಫೀಲ್ಡಲ್ಲಿ ಅವರು ಅವರ ಸ್ವಭಾವ ಗುಣ ಅವರ ಒಂದು ರೀತಿ ನೀತಿಯಲ್ಲಿ ನಾವು ನಡೆಯೋಕ್ಕಾಗಲ್ಲ. ಸೊ ಅಡುಗೆ ಮನೆ ವಿಷಯದಲ್ಲಿ ನಮ್ಮ ಹೆಣ್ಮಕ್ಳು ಸ್ವಭಾವ ಗುಣ ಯಾರ ಕೈಲೂ ಕಲಿಯೋಕ್ಕಾಗಲ್ಲ. ಸೊ ಇದಿಷ್ಟು. ಸೊ ಗಂಡು ಮಕ್ಳಿಗೂ ಹೆಣ್ಮಕ್ಳಿಗೂ ಒಂದು ರೀತಿ ನೀತಿ ಇದೆ ಅಂದರೆ ಸೊ ಈ ರೀತಿ ಬೇರೆ ಬೇರೆ ಥರದ ರೀತಿ. ಸೊ ಅವ್ರಿಗೆ ಅವರ ಒಂದು ಕೆಲಸದಲ್ಲೇ ಒಂದು ರೀತಿ ನೀತಿ ಇರುತ್ತೆ. ನಮ್ಮ ನಾವು ನಮಗೆ ನಮ್ಮ ಅಡುಗೆ ಮನೆಯಲ್ಲೇ ಒಂದು ರೀತಿ ನೀತಿ ಅನ್ನೋದಿರುತ್ತೆ. ಸೊ ಇದಿಷ್ಟೇ, ಯಾವುದೂ ಕಷ್ಟ ಅಲ್ಲ, ಎಲ್ಲದನ್ನು ಈಸಿಯಾಗಿ ಕೇಳಿ ತಿಳ್ಕೊಂಡು ಮಾಡ್ಬೋದು. ಒಂದು ಸತಿ ಹಾಳಾಗುತ್ತಾ ಪರವಾಗಿಲ್ಲ, ಇನ್ನೊಂದು ಸಲ ಅದನ್ನು ಟ್ರೈ ಮಾಡಿ. ಸೊ ಅದು ಕಲಿತಾ ಕಲಿತಾ ಚೆನ್ನಾಗೇ ಬರುತ್ತೆ. ಸೊ ನಿಮ್ಮಷ್ಟು ಒಳ್ಳೆ ಕುಕ್ ಮಾಡೋರು ಆಮೇಲೆ ಯಾರೂ ಇಲ್ಲ ಅಂತಲೂ ಕೂಡ ಅನಿಸುತ್ತೆ. ಸೊ ಹಾಗೆ ಕೇಳ್ತಾ ಕೇಳ್ತಾ ತಿಳ್ಕೊತಾ ಕಲಿತಾ ಹೋಗಬೇಕಾಗತ್ತೆ. ಸೊ ಹಾಗೆಯೇ ನಾನು ಇಲ್ಲಿ ಚಿತ್ರಾನ್ನಕ್ಕೆ ಹಸಿಮೆಣ್ಸಿನ್ಕಾಯಿನ ರೆಡಿ ಮಾಡಿಕೊಂಡೆ, ಹಾಗೆ ಕರಿಬೇವನ್ನು ಕೂಡ ರೆಡಿ ಮಾಡಿಕೊಂಡೆ. ಸೊ ನೀವು ಚಿತ್ರಾನ್ನಕ್ಕೆ ಕರಿಬೇವನ್ನ ಜಾಸ್ತಿ ಹಾಕ್ಕೊಳ್ಳಿ, ಕರಿಬೇವು ಕೂಡ ಕಣ್ಣಿಗೆ ತುಂಬ ಒಳ್ಳೆಯದು. ಸೊ ಹಾಗಾಗಿ ಕರಿಬೇವು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಸೊ ಇದನ್ನೆಲ್ಲ ಮಾಡಿಕೊಂಡು ಈಗ ನಾನು ಕೊತ್ತಂಬರಿ ಸೊಪ್ಪನ್ನು ಕೂಡ ಕಟ್ ಮಾಡ್ಕೋತಾ ಇದ್ದೀನಿ. ಸೊ ಕೊತ್ತಂಬರಿ ಸೊಪ್ಪನ್ನು ಇದನ್ನು ಅಷ್ಟೇ ಸಣ್ಣಕ್ಕೆ ಹೆಚ್ಚಿಟ್ಕೋಬೇಕಾಗತ್ತೆ. ಸೊ ಇದನ್ನು ಲಾಸ್ಟಲ್ಲಿ ಹಾಕ್ಕೋಬೇಕು ನಾವು. ಆನಂತರ ಲಾಸ್ಟಲ್ಲಿ kirlikayi ಏನು ರಸ ಇದೆ ಸೊ ಅದನ್ನು ಹಾಕ್ಕೋಬೇಕು. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಈಗ ನಾನಿಲ್ಲಿ ಒಂದು ಬಾಣಲಿನ ಇಟ್ಕೊಂಡು ಬಾಣಲಿಗೆ ಒಂದು ನಾಲ್ಕರಿಂದ ಐದು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಸೊ ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಮತ್ತು ಜೀರಿಗೆನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೊ ಅದು ಸಿಡಿಯೋವರೆಗೂ ಚೆನ್ನಾಗಿ ಸಿಡಿಬೇಕು. ಅದು ಎಣ್ಣೆಯಲ್ಲಿ ಸಾಸಿವೆ ಜೀರಿಗೆ ಸಿಡಿಯೋದ್ರಿಂದ ಟೇಸ್ಟು ಚೆನ್ನಾಗಿ ಬರುತ್ತೆ. ಸಾಸಿವೆ ಸಿಡಿಲಿಲ್ಲ ಅಂದರೆ ಒಂಥರ ಕಹಿ ಕಹಿ ಅಂಶ ಬರುತ್ತೆ. ಸೊ ಅದಕ್ಕೋಸ್ಕರ ಸೊ ಇವಾಗ ಸ್ವಲ್ಪ ಜೀರಿಗೆನೂ ಕೂಡ ಹಾಕ್ಕೋತಾ ಇದ್ದೀನಿ. ಸೊ ನಿಂಬೆಹಣ್ಣು chithranna, ಎರಳಿಕಾಯಿ ಚಿತ್ರಾನ್ನಕ್ಕೆಲ್ಲ ಜೀರಿಗೆ ಹಾಕ್ಕೊಂಡ್ರೆ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ಒಂದು ಸಲ ಟ್ರೈ ಮಾಡಿ, ಹಾಗೆ ಡೈಜೆಷನ್ ಕೂಡ ತುಂಬ ಚೆನ್ನಾಗಾಗತ್ತೆ. ಸೊ ಅದಾದಮೇಲೆ ನಾನಿಲ್ಲಿ ಕಡಲೆ ಬೀಜನ ಹಾಕೋತಾ ಇದ್ದೀನಿ. ಸೊ ನೀವು ಕಡಲೆ ಬೀಜನ ಫಸ್ಟಿಗೆ ಹುರಿದು ಎತ್ಕೋಬೋದು, ಇಲ್ಲ ಬೇಡ ನಾವು ಈರುಳ್ಳಿ ಜೊತೆನೇ ಬಿಡ್ತೀವಿ ಅಂದರೂ ಕೂಡ ಈ ರೀತಿ ಮಾಡ್ಕೋಬೋದು. ಸೊ ಸಪ್ರೇಟಾಗಿ ಹುರಿದು ಎತ್ಕೊಂಡ್ರೆ ಅದು ಕ್ರಿಸ್ಪಿನೆಸ್ ಹಾಗೇ ಇರುತ್ತೆ, ಲಾಸ್ಟಲ್ಲಿ ಸೇರಿಸ್ಕೋಬೋದು. ಇಲ್ಲ ಬೇಡ ಅನ್ನೋದಾದರೆ ನೀವು ಎಣ್ಣೆ ಜೊತೆನೇ ಹುರ್ಕೊಂಡು ಈರುಳ್ಳಿ ಜೊತೆ ಹುರ್ಕೊಂಡು ಆರಾಮಾಗಿ ಮಾಡ್ಕೋಬೋದು. ಸೊ ಇವಾಗ ನಾನು ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಕಡಲೆ ಬೀಜ ಎಲ್ಲದನ್ನು ಹುರ್ಕೊಂಡು ಒಂದು ರೆಡ್ ಕಲರ್ ಬರೋವರೆಗೂ ಹುರ್ಕೊಂಡು ಆನಂತರ ಕರಿಬೇವು ಮತ್ತು ಹಸಿಮೆಣ್ಸಿನ್ಕಾಯಿನ ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ಸೊ ಅಲ್ಲಿವರೆಗೂ ಫ್ರೈ ಮಾಡಿಕೊಂಡು ಆನಂತರ ಸೊ ನಾವು ಹಸಿಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಡೈಜೆಷನ್ ಪ್ರಾಬ್ಲಮ್ ಇರುತ್ತೆ ಮತ್ತು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರೋರು ದಯವಿಟ್ಟು ಹಿಂಗನ್ನು ಬಳಸಿ. ಸೊ ಹಿಂಗೆ ಬಳಸೋದ್ರಿಂದ ನಮ್ಮ ಎಷ್ಟೋ ಅಸಿಡಿಟಿ ಪ್ರಾಬ್ಲಮ್ಸ್ ಕಮ್ಮಿ ಆಗತ್ತೆ. ಸೊ ನಾವು ಮ ಅಸಿಡಿಟಿ ಎಲ್ಲ ತುಂಬ ನಮಗೆ ಎಫೆಕ್ಟ್ ಆಗಿ ಆದಾಗ ನಾವು ನಮ್ಮ ಆರೋಗ್ಯದ ಬಗ್ಗೆ ಗಮನ ಕೊಡೋದ್ರ ಬದಲು ಸೊ ನಾವೇನು ಅಡುಗೆ ಮಾಡ್ತೀವಿ ಆವಾಗಲೇ ಸ್ವಲ್ಪ ಗಮನ ಕೊಟ್ಟು ಒಂದು ನಮ್ಮ ಆರೋಗ್ಯದ ಕಡೆ ಗಮನ ಕೊಟ್ಟು ಆ ಅಡುಗೆಗೆ ಏನು ಬಳಸಬೇಕು, ಸೊ ಏನು ಬಳಸಿದ್ರೆ ಯಾವ ರೀತಿ ಉಪಯೋಗ ಇದೆ ಅನ್ನೋದನ್ನು ತಿಳ್ಕೊಂಡು ಸೊ ನಾವು ಅಡುಗೆನ ಮಾಡ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ಇಂಗನ್ನು ಬಳಸೋದು ತುಂಬಾ ಮುಖ್ಯ ಆಗುತ್ತೆ. ಸೊ ಈಗ ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇದು ಕೂಡ ಅಷ್ಟೇ ಕಲರ್ ಚೇಂಜ್ ಆಗಬೇಕು. ಸೊ ಕಲರ್ ಚೇಂಜ್ ಆಗೋವರೆಗೂ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಹಾಗೆ ಇದು ಬೇಯುವಾಗಲೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಬಾಡಿಸ್ಕೋಬೇಕಾಗತ್ತೆ. ಸೊ ಉಪ್ಪು ಹಾಕೋದ್ರಿಂದ ಈರುಳ್ಳಿ ಎಲ್ಲ ಬೇಗನೆ ಕುಕ್ ಆಗತ್ತೆ, ಬೇಯುತ್ತೆ ಬೇಗ. ಸೊ ಹಾಗಾಗಿ ನಾನಿಲ್ಲಿ ಸಾಲ್ಟನ್ನು ಹಾಕೋತಾ ಇದ್ದೀನಿ. ಸಾಲ್ಟ್ ಹಾಕ್ಕೊಂಡು ಇದು ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ಸೊ ಕಲರ್ ಚೇಂಜ್ ಆದಮೇಲೆ ನಾವು ಅರಿಶಿನ ಪುಡಿನ ಹಾಕ್ಕೋಬೇಕು. ಸೊ ಅರಿಶಿನ ನೋಡಿಕೊಂಡು ಹಾಕ್ಕೊಳ್ಳಿ, ಕೆಲವೊಂದು ತುಂಬ ಸ್ಟ್ರಾಂಗ್ ಇರುತ್ತೆ, ಕೆಲವೊಂದು ತುಂಬ ಕಮ್ಮಿ ಕಲರ್ ಇರುತ್ತೆ. ಸೊ ನೋಡಿಕೊಂಡು ಹಾಕ್ಕೊಳ್ಳಿ. ಸೊ ಹಾಕ್ಕೊಂಡು ಇವಾಗ ನಾನು ಒಂದು ಎರಡರಿಂದ ಮೂರು ಸ್ಪೂನ್ ಆಗೋಷ್ಟು ತೆಂಗಿನಕಾಯಿ ತುರಿನ, ಹಸಿ ತೆಂಗಿನಕಾಯಿ ತುರಿನ ಹಾಕೋತಾ ಇದ್ದೀನಿ. ತುಂಬ ರುಚಿಯಾಗಿ ಬರುತ್ತೆ. ಸೊ ಟೇಸ್ಟ್ ಅಂತೂ ಎಕ್ಸಲೆಂಟಾಗಿರುತ್ತೆ. ಸೊ ಅದ್ರ ಜೊತೆ ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕೋತಾ ಇದ್ದೀನಿ. ಸೊ ನಾನು ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವಿನ ಸೊಪ್ಪನ್ನು ಸ್ವಲ್ಪ ಜಾಸ್ತಿನೇ ಹಾಕೋತೀನಿ, ಯಾಕಂದರೆ ಸೊ ಸೊಪ್ಪು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು, ಹೆಲ್ತಿ ಕಾನ್ಷಿಯನ್ಸ್ ಆಗಿರೋದ್ರಿಂದ. ಸೊ ನಾನು ಕರಿಬೇವು, ಕೊತ್ತಂಬರಿ ಇದನ್ನೆಲ್ಲ ಸ್ವಲ್ಪ ಜಾಸ್ತಿನೇ ಹಾಕೋತೀನಿ. ಸೊ ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಈ ಟೈಮಲ್ಲಿ ಸ್ಟವ್ನು ಕೂಡ ಆಫ್ ಮಾಡ್ಕೊಂಬಿಡಿ, ಸಾಕಾಗತ್ತೆ. ಸೊ ಇದಿಷ್ಟೇ. ಸೊ ಗೊಜ್ಜು ರೆಡಿ ಆಯಿತು. ಸೊ ಈಗ ಇದಕ್ಕೆ ನಾನು kirlikayi ಏನಿತ್ತು ಸೊ ಅದನ್ನು ರಸನ ಸಪ್ರೇಟಾಗಿ ತೊಗೊಂಡು ಆನಂತರ ಇದಕ್ಕೆ ಮಿಕ್ಸ್ ಮಾಡ್ತೀನಿ ಅಷ್ಟೇ. ಸೊ ಇದು ಅರಿಶಿನ ಏನು ಹಾಕಿದ್ವಿ ಸೊ ಅದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು ಗೊಜ್ಜು ಜೊತೆಗೆ. ಸೊ ಹಾಗೆ ಇನ್ನು ನಾನು ಬೆಳಗ್ಗೆಯಿಂದ ಹಾಲು ಕೂಡ ಕಾಯಿಸಿರಲಿಲ್ಲ. ಸೊ ಫಸ್ಟು ತಿಂಡಿ ಮಾಡಿಬಿಡೋಣ ಅಂದ್ಬಿಟ್ಟು ಸೊ ತಿಂಡಿ ಕಡೆ ಗಮನ ಕೊಟ್ಟೆ. ಹಾಲು ಕಾಯಿಸಿರಲಿಲ್ಲ, ಹಾಗೆ ಫ್ರಿಜ್ಜಲ್ಲಿತ್ತು. ಹಾಗಾಗಿ ಫಸ್ಟಿಗೆ ಹಾಲು ಕೂಡ ಕಾಯಿಸ್ಬಿಡೋಣ ಅಂತೇಳ್ಬಿಟ್ಟು ಈಗ ಹಾಲು ಕೂಡ ಇಡ್ತಾಯಿದ್ದೀನಿ. ಸೊ ನಾವು ಸಾಮಾನ್ಯವಾಗಿ ಆರೆಂಜ್ ಪ್ಯಾಕೆಟೇ ತರೋದು ನಂದಿನಿಯವ್ರದ್ದು. ಸೊ ಹಾಲಿಟ್ಟು ಇಟ್ಟಾಯಿತು. ಸೊ ಇವಾಗ ನಾನು ಕಿರಳಿಕಾಯಿ ಏನಿದೆ, ಸೊ ಕಿರಳಿಕಾಯಿನ ಕಟ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಹಣ್ಣಾಗಿರೋದಿದ್ರೆ ತೊಗೊಳ್ಳಿ, ಅದರಲ್ಲಿ ರಸ ತುಂಬ ಬರುತ್ತೆ. ಬಟ್ ಇಲ್ಲಿ ನನಗೆ ಸ್ವಲ್ಪ ಕಾಯಿ ಥರನೇ ಇತ್ತು ಅದು. ಅವ್ರು ತಂದು ನಾಲ್ಕೇನು ತಂದಿದ್ದರು. ಸೊ ಅದು ನಾಲ್ಕು ಕೂಡ ಕಾಯಿ ಥರನೇ ಇತ್ತು. ಪರವಾಗಿಲ್ಲ ಅಂದ್ಬಿಟ್ಟು ನಾನು ಎರಡನ್ನ ಎರಡು ಎರಳಿಕಾಯಿನ ಇದ್ರ ಜೊತೆಗೆ ಸೇರಿಸ್ದೆ. ಸೊ ಇವಾಗ ಒಂದು ಬಟ್ಲಿಗೆ ನಾವು ಇದ್ರ ರಸನೆಲ್ಲ ತೊಗೋಬೇಕಾಗತ್ತೆ. ಏಕೆಂದರೆ ಇದರಲ್ಲಿರುವಂಥ ಬೀಜಗಳು ಬಿದ್ದು ಅಂದರೆ ಗೊಜ್ಜು ಜೊತೆಗೆ ಸೇರಿಕೊಳ್ಳುತ್ತೆ. ಸೊ ಹಾಗಾಗಿ ಈ ರೀತಿ ಒಂದು ಬಟ್ಲಲ್ಲಿ ರಸನ ತಕ್ಕೊಂಡು ಆ ನಂತರ ನೀವು ಗೊಜ್ಜಿಗೆ ಹಾಕೋಬೇಕಾಗತ್ತೆ. ಇಲ್ಲಾಂದರೆ ಕಾ ಅಂದರೆ ಸೊಪ್ಪು ಸೋರು ಹಾಕುವಂಥ ಜಾಲರಿ ಏನಿರುತ್ತೆ, ಸೊ ಅದ್ರ ಜೊತೆಗೂ ನೀವು ಹಾಕೋಬೋದು. ಸೊ ನಾನೀಗ ಈ ರೀತಿ ಮಾಡ್ಕೋತಾ ಇದ್ದೀನಿ. ಸೊ ಇವಾಗ ಹುಳಿ ಎಲ್ಲ ತಕ್ಕೊಂಡು ಆನಂತರ ನಾನು ಗೊಜ್ಜಿಗೆ ಹಾಕೋತೀನಿ. ಗೊಜ್ಜು ಜೊತೆಗೆ ಸೇರ್ಕೊ ಸೇರಿಸ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಗೊಜ್ಜು ಸ್ವಲ್ಪ ಆರಬೇಕು, ಆರಿದ ಮೇಲೆ ನೀವು ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಸೊ ಬಿಸಿ ಏನಿದೆ, ಬಿಸಿ ಜೊತೆಗೆ ನೀವು ಈ ಒಂದು ಹುಳಿನ ಹಾಕಿದ್ರೆ ಅದು ಸ್ವಲ್ಪ ಕಹಿ ಬರುವಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಒಂದು ಐದು ಹತ್ತು ನಿಮಿಷ ಇದು ಗೊಜ್ಜು ಆರಿದ ಮೇಲೆ ನೀವು ಈ ಒಂದು ಕಿರಳಿಕಾಯಿ ರಸನ ಹಾಕೋಬೋದು. ಸೊ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಒಂದು ಸಲ ಟ್ರೈ ಮಾಡ್ಕೊಳ್ಳಿ ಈ ರೀತಿ, ತುಂಬ ಚೆನ್ನಾಗಿ ಬರುತ್ತೆ. ಸೊ ಇವಾಗ ರೈಸು ಕೂಡ ನಾನು ಇಲ್ಲಿ ಆರೋಕ್ಕೆ ಇಟ್ಟಿದ್ದೆ. ಸೊ ಇದನ್ನು ಕೂಡ ರೈಸ್ ಜೊತೆಗೆ ಸ್ವಲ್ಪ ಗೊಜ್ಜನ್ನು ಸಪ್ರೇಟಾಗಿ ಬಟ್ಲಿಗೆ ಎತ್ತಿಟ್ಕೊಂಡಿದ್ದೀನಿ. ಸೊ ಬಟ್ಲಿಗೆ ಎತ್ತಿಟ್ಕೊಂಡು ಮಿಕ್ಕಿದ್ದ ಸ್ವಲ್ಪ ಗೊಜ್ಜಲ್ಲಿ ರೈಸ್ನ ಕಲಿಸ್ತಾ ಇದ್ದೀನಿ. ಸೊ ರೈಸು ಸ್ವಲ್ಪ ಆರಿದರೆ ತುಂಬಾ ಒಳ್ಳೆಯದು. ಸೊ ರೈಸು ಆರಿಲ್ಲ ಅಂದರೆ ಸ್ವಲ್ಪ ಮುದ್ದೆ ಮುದ್ದೆ ಥರ ಆಗಿಬಿಡುತ್ತೆ. ಸೊ ನೋಡಿಕೊಂಡು ನೀವು ಮಾಡ್ಕೋಬೇಕಾಗತ್ತೆ. ಸೊ ನೋಡಿ, ಕಲಿಸ್ತಾ ಕಲಿಸ್ತಾ ಎಷ್ಟು ಚೆನ್ನಾಗಿ ರೆಡಿ ಆಯಿತು ಚಿತ್ರಾನ್ನ. ತುಂಬ ಚೆನ್ನಾಗಿರು, ತುಂಬ ರುಚಿಯಾಗಿ ಬರುತ್ತೆ. ಸೊ ನೀವು ಟ್ರೈ ಮಾಡ್ಕೊಳ್ಳಿ. ಸೊ ಟ್ರೈ ಮಾಡಿಕೊಂಡು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿ. ಸಪ ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಕೂಡ ಕೇಳ್ಕೊತಾ ಇದ್ದೀನಿ. ಸೊ ಹಾಗೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ
ಮತ್ತು ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ ಸ್ನೇಹಿತರೆ. ಬಾಯ್.